ಮೊದಲಿಂದ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು ಅವರಿಗೆ. ಈಗ ಸ್ವಲ್ಪ ಹುಷಾರಾಗೇ ಇದ್ದರು. ಈಗ ಒಂದು 15 ಡೇಸಿಂದ ಹುಷಾರಿರಲಿಲ್ಲ. ಲಂಗ್ಸಲ್ಲಿ ಸ್ವಲ್ಪ ನೀರು ತುಂಬಿಕೊಂಡಿದೆ ಅಂತ ಹೇಳಿದರು. ಸೊ ಅಡ್ಮಿಟ್ ಮಾಡಿದ್ವಿ. ಸೊ ಈಗ ಒಂದು ನಿನ್ನೆ ಸಾಟರ್ಡೆ ಸ್ವಲ್ಪ ಕ್ರಿಟಿಕಲ್ ಆಯಿತು. ಇವತ್ತು ಬೆಳಿಗ್ಗೆ 2:30 ಹಂಗೆ ಸೊ ತೀರ್ಕೊಂಡ್ರು.
ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. 360 ಸಿನಿಮಾ ಅಂತ ಕೇಳ್ಪಟ್ವಿ. ಆದ್ರೆ ಜನಾರ್ದನ್ ಅವರು ಬ್ಯಾಂಕ್ ಅನ್ನುವಂತ ಹೆಸರು ಇರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಇರ್ಲಿಲ್ಲ ಅನ್ನುವಂತ ಮಾತು ಕೂಡ ಕೇಳ್ಪಟ್ಟಿದ್ವಿ. ಹೇಗೆ ಅಂದ್ರೆ ಇಷ್ಟು ವರ್ಷ ಆದ್ರೂ ಒಂದು ಸೆಟಲ್ ಲೈಫ್ ಮಾಡ್ಕೊಂಡಿರ್ಲಿಲ್ಲ.
ಇಲ್ಲ, ಸ್ವಂತ ಮನೆ ಇತ್ತು, ಎಲ್ಲ ಇದೆ, ಇದಿಲ್ಲ. ಅಂದರೆ ಅವ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ bank Janardhan ಅಂತ ಹೆಸರು ಬಂದಿದ್ದು ಅವರಿಗೆ.
ಅಂದ್ರೆ ಒಂದಷ್ಟು ದಿನಗಳ ಹಿಂದೆ, ತಿಂಗಳ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ಅಷ್ಟು ದುಡ್ಡು ಮಾಡಿಲ್ಲ ನಾನು, ಒಂದು ಹೆಸರು ಇರೋ ತರ ನಾನು ದುಡ್ಡು ಮಾಡಿಲ್ಲ ಅಂತ ಹೇಳಿ.
ಅದೇ ಅವಕಾಶಗಳು ಸಿಕ್ಕಾಗ ಚೆನ್ನಾಗಿತ್ತು. ಈಗ ಒಂದು 3 ವರ್ಷದಿಂದ ಅವರಿಗೆ ಹುಷಾರಿಲ್ಲದೆ ಇರೋ ಕಾರಣ ಅವಕಾಶ ಸಿಗ್ತಾ ಇರಲಿಲ್ಲ ಅಂತಾರೆ, ಇಲ್ಲ ಹೋಗೋಕ್ಕಾಗ್ತಾ ಇರಲಿಲ್ಲ ಅವರಿಗೆ ಅಷ್ಟೇ. ಹುಷಾರಿರ್ಲಿಲ್ಲ. ಸೊ ಅದಕ್ಕೆ ನಾವು ಅವಾಯ್ಡ್ ಮಾಡ್ತಾ ಇದ್ವಿ.
ಸೊ ಸಿನಿಮಾಗಳಿಂದ ಯಾವಾಗ ದೂರ ಆದ್ರು?
ದೂರ ಅಂತ ಹಾಗಿಲ್ಲ ಅವ್ರು. ಯಾಕಂದರೆ ಅವ್ರಿಗಂತೂ ಯಾವಾಗಲೂ ಹೇಳೋರು, ನನಗೆ ಮನೇಲಿ ಇರೋಕ್ಕಾಗೋದಿಲ್ಲ, ಸೊ ಹೋಗ್ತೀನಿ, ಒಂದಿನದ 2 ದಿನ ಶೂಟಿಂಗ್ ಇದ್ದರೂ ಸಹ ಹೋಗ್ಬಿಟ್ಟು ಬರ್ತೀನಿ ಅಂತ ನಮಗೆ ಹೇಳ್ತಾ ಇದ್ರು. ನನ್ನ ತಮ್ಮ ಆವಾಗ್ಲೂ ಅವ್ರ ಇಷ್ಟ ಅಲ್ವಾ ಅಂತೇಳಿ ಕರ್ಕೊಂಡೋಗಿ ಒಂದಿನದ್ದು 2 ದಿನದ್ದು ಶೂಟಿಂಗ್ ಇದ್ದಾಗ ಕರ್ಕೊಂಡೋಗಿ ಬರ್ತಾ ಇದ್ದ. ಆದರೆ ಹೆಲ್ತು ಪ್ರಾಬ್ಲಮ್ ಇದ್ದಿದ್ದರಿಂದ ಅವರಿಗೆ ನಾವು ಕಳಿಸ್ತಾ ಇರಲಿಲ್ಲ ಅಷ್ಟೆ.
ಆಲ್ಮೋಸ್ಟ್ ಎಲ್ಲ ಸೂಪರ್ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡಿದ್ದಾರೆ.
ಹೌದು,
ಏನಾದ್ರೂ ಒಂದು ಆಸೆ ವ್ಯಕ್ತಪಡಿಸಿದ್ರ, ಇವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ಬೇಕಿತ್ತು ಅನ್ನೋ ತರ?
ಅದೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಎಲ್ಲರ ಜೊತೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಹುಮ್ಮಸ್ಸಂತೂ ಇತ್ತು ಅವರಿಗೆ. ಯಾಕೆಂದರೆ ಫುಲ್ಲು ಆ್ಯಕ್ಟಿವ್ ಆಗಿದ್ದಾರೆ ಅವರು. ಅಂದರೆ ನಾವು ನೋಡ್ದಂಗೆ ಫುಲ್ ಡೇ ಬ್ಯುಸಿ ಇರ್ತಾಯಿದ್ರು, ಶೂಟಿಂಗಲ್ಲೇ ಬ್ಯುಸಿ ಇರೋರು.
ಹ್ಮ್
ಶೂಟಿಂಗ್ ಇಲ್ಲ ಅಂದರೆ ಡ್ರಾಮಾ ಅವ್ರದ್ದಿತ್ತು, ಅವ್ರದ್ದೇ ಕಂಪ್ನಿ ಇದೆ, ಡ್ರಾಮಾ ಕಂಪ್ನಿ, ಅದರಲ್ಲಿ ಬ್ಯುಸಿ ಇರ್ತಾಯಿದ್ರು. ಸೊ ಈ ಥರ ಅವರು ಇದ್ದಿದ್ದು ಮನೇಲಿ ಸಾಮಾನ್ಯವಾಗಿ ಮನೇಲಿ ಕುತ್ಕೊಂಡಾಗ ಅನಿಸುತ್ತೆ ಅಲ್ವ. ಸೊ ಈ ಥರ ಶೂಟ್ ಒಂದು ದಿನದ 2 ದಿನಕ್ಕಾದರೂ ಹೋಗ್ಬಿಟ್ಟು ಬರ್ತೀನಿ ಅಂತ ನಮಗೆ ಹೇಳ್ತಾಯಿದ್ರು. ನನ್ನ ತಮ್ಮ ಕರ್ಕೊಂಡು ಹೋಗಿ ಬರ್ತಾ ಇದ್ದ.
ಹ್ಮ್
ಅವಕಾಶ ಸಿಕ್ಕಾಗೆಲ್ಲ ನಾವು ಹೋಗ್ತಾಯಿದ್ವಿ, ಯಾರೂ ಇಲ್ಲ ಅಂದರೆ ನಾವು ಕರ್ಕೊಂಡು ಹೋಗ್ತಾಯಿದ್ವಿ ನಮ್ಮ ಡ್ಯಾಡಿನ.
ಹ್ಮ್ ಓಕೆ. ಅವರ ಯಾವ ಸಿನಿಮಾ ತುಂಬಾ ಇಷ್ಟ ನಿಮ್ಗೆ?
ಎಲ್ಲ ಸಿನಿಮಾ ಅವ್ರದ್ದು ಎಲ್ಲ ಕಾಮಿಡಿ ಫಿಲಮ್ ಎಲ್ಲ ನಮಗೆ ತುಂಬ ಇಷ್ಟ.
ಅಪ್ಪ ಇಂಡಸ್ಟ್ರಿನಲ್ಲಿದ್ದಾರೆ, ಸೊ ಹಾಗಾಗಿ ನೀವೇನಾದ್ರೂ ಇಂಡಸ್ಟ್ರಿ ಬರೋ ಪ್ರಯತ್ನ ಮಾಡಿದ್ರಾ?
ಹಾಂ, ಇಲ್ಲ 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 ಇಲ್ಲ,
ಯಾವತ್ತೂ ಮಾಡಿಲ್ಲ. ತಂದೆ ಏನು ಹೇಳ್ತಿರ್ಲಿಲ್ವಾ ಅದ್ರ ಬಗ್ಗೆ?
ನಮಗೆ ಇಲ್ಲ, ನಮ್ಮದೆಲ್ಲ 3 ಜನಕ್ಕೆ ಬೇಗ ಮದುವೆ ಆಗೋಯಿತು.
ಹ್ಮ್.
ನಮ್ಮ ಫ್ಯಾಮಿಲಿ ಅದರಲ್ಲೇ ಇದು ನಾವು ಬ್ಯುಸಿ ಆಗೋದ್ವಿ, ಆ ಥರ ಏನೂ ಇಲ್ಲ. ನನ್ನ ತಮ್ಮ ಸ್ವಲ್ಪ ಕೆಲವೊಂದೆಲ್ಲ ಮಾಡಿದ್ದಾನೆ, ಅವನದೇ ಸ್ಟುಡಿಯೋ ಇತ್ತು, ಎಡಿಟಿಂಗು ಇವೆಲ್ಲ ಮಾಡ್ತಾಯಿದ್ದ, ಡೈರೆಕ್ಷನ್ನು ಎಲ್ಲ.
ಓಕೆ. ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಪವಿತ್ರ ಅಂತ.